Taste Daily. Taste the Daily.
ನೀರು ಹೊರಬಿಡಲಾಗ್ತಾ ಇದೆ. ನದಿ ಪಾತ್ರದಲ್ಲಿ ಉಂಟಾದಂಥ ಪ್ರವಾಹ ಭೀತಿ ಇದೆಯಲ್ಲ, ಮುನ್ನೆಚ್ಚರಿಕೆಯನ್ನು ನೀಡಲಾಗ್ತಾ ಇದೆ. ಮುಳುಗಡೆ ಅಂಚಿಗೆ ತಲುಪಿದೆ ವೆಲ್ಲೆಸ್ಲಿ ಸೇತುವೆ, ಅತ್ಯಂತ ಪುರಾತನ ಸೇತುವೆ ವೆಲ್ಲೆಸ್ಲಿ ಸೇತುವೆ. ವರ್ಷದಿಂದ ವರ್ಷಕ್ಕೆ, ವರ್ಷದಿಂದ ವರ್ಷಕ್ಕೆ ಅವನತಿಯತ್ತ ಸಾಗ್ತಾ ಇದೆ, ಶಿಥಿಲಗೊಳ್ತಾ ಇದೆ. ಈ ವೆಲ್ಲೆಸ್ಲಿ ಸೇತುವೆ ನೋಡ್ತಾ ಇದ್ದೀರಿ ದೃಶ್ಯಾವಳಿಗಳಲ್ಲಿ, ಆಲ್ಮೋಸ್ಟ್ ಮುಳುಗಡೆ ಹಂತಕ್ಕೆ ತಲುಪಿದೆ. ಹೀಗಾಗಿ ಸೇತುವೆ ಮೇಲೆ ಸಂಚಾರವನ್ನು ನಿರ್ಬಂಧ ಹೇರಲಾಗಿದೆ. ಎಷ್ಟು ವರ್ಷ ಹಳೆದು ಅಂತ ಹೇಳಿದ್ರೆ 221 ವರ್ಷ ಹಳೆದು. 221 ವರ್ಷ ಹಳೆಯ ಸೇತುವೆ ಇದು. ಸದ್ಯ ಡ್ಯಾಮ್ನಿಂದ 91,000 ಕ್ಯೂಸೆಕ್ ನೀರನ್ನು ಬಿಡುಗಡೆ ಮಾಡಲಾಗಿದೆ. ಹಾವೇರಿ ಜಿಲ್ಲೆಯಲ್ಲಿ ನಿರಂತರವಾಗಿ ಮಳೆ ಆಗ್ತಾ ಇದೆ. ಮಳೆ ಅನೇಕ ಅವಾಂತರಗಳನ್ನು ಕೂಡ ಸೃಷ್ಟಿ ಮಾಡ್ತಾ ಇದೆ. ನಿರಂತರ ಮಳೆಗೆ ಏಕಾಏಕಿಯಾಗಿ ಮನೆಯ ಗೋಡೆ ಕುಸಿತವಾಗಿದೆ. ಅದೃಷ್ಟವಶಾತ್ ಮನೆಯಲ್ಲಿದ್ದವರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಹಾನಗಲ್ ತಾಲೂಕಿನ ಶಾಡಗುಪ್ಪಿ ಗ್ರಾಮದಲ್ಲಿ ನಡೆದಿರುವಂಥ ಘಟನೆ ಇದು. ಗೌರಮ್ಮ ಆನವಟ್ಟಿ ಎಂಬುವರ ಮನೆಯ ಗೋಡೆ ಕುಸಿತ.